ಸರ್, ಈಗ ಚಾಮರಾಜನಗರ ಜಿಲ್ಲೆ ಹನೂರ್ ತಾಲೂಕಿನ ಶಾಗ್ಯ ಗ್ರಾಮ ಪಂಚಾಯತಿಗೆ ಗಾಣಿಗ ಮಂಗಲ ಅಂತ ಒಂದು ಗ್ರಾಮ ಬರುತ್ತೆ. ಈ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಬಹಳಷ್ಟಿದೆ, ಅಭಿವೃದ್ಧಿ ಕೆಲಸಗಳಂತೂ ಏನೂ ಆಗಿಲ್ಲ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಈಗ ರಸ್ತೆಗಳನ್ನ ನರೇಗಾದಲ್ಲಿ ತಗೊಂಡಿದ್ವಿ ಆಕ್ಷನ್ ಪ್ಲಾನ್ ಅಲ್ಲಿ ಮಾಡಿ.
ಹಲೋ,
ರಸ್ತೆಗಳನ್ನ ನರೇಗಾ ಆಕ್ಷನ್ ಪ್ಲಾನ್ ಅಲ್ಲಿ ತಗೊಂಡಿದೀವಿ, ಈಗ ಮಾಡಿಸ್ತೀವಿ.
ಯಾವಾಗ ಯಾವಾಗ ಮಾಡಿಸ್ತೀರಾ ಸರ್?
ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗ್ಬೇಕು.
ಅಲ್ಲ, ಇದು ಒಂದಲ್ಲ ಎರಡಲ್ಲ, ಅವ್ರ ಪ್ರಕಾರ ಗ್ರಾಮಸ್ಥರೆಲ್ಲ ಹೇಳ್ತಾ ಇರೋ ಪ್ರಕಾರ ಎಷ್ಟೋ ವರ್ಷಗಳಿಂದ ಸಮಸ್ಯೆ ಇದೆ. 8ರಿಂದ 10 ಕಿಲೋಮೀಟರ್ ರಸ್ತೆ ಬರೀ ಗುಂಡಿಯಿಂದನೇ ತುಂಬಿದೆ. ಯಾವ ಅಧಿಕಾರಿಗಳ ಗಮನ ತಂದ್ರು ಕೂಡ ಯಾರು ನಮಗೆ ಕೇರ್ ಕೂಡ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದು PWD ರಸ್ತೆ ನಾವು ತಗೊಳಕ್ ಬರಲ್ಲ. ನಾವ್ ಏನಿದ್ರು ಗ್ರಾಮ ಠಾಣಾ ರಸ್ತೆ, ಅಲ್ಲೆಲ್ಲ CC road ಆಗಿದೆ. ಉಳ್ಕೊಂಡಿರೋದು ಒಂದೇ ಎರಡು ಇದೆ, ಅದ ನರೇಗಾದಲ್ಲಿ ತಗೊಂಡಿದೀವಿ, ಮಾಡ್ತೀವಿ.
ಅದು ಎಷ್ಟು ದಿನ ಬೇಕಾಗುತ್ತೆ? ಇಲ್ಲ ಅದನ್ನ ಮುಂದೆ ನೀವು ತಾನೇ ಜವಾಬ್ದಾರಿಯುತವಾಗಿ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು. ಈಗ ತಗೊಂಡಿದ್ದೀರಾ ನೀವು ನರೇಗಾ, ಬಟ್ ಆಗೋದು ಯಾವಾಗ?
ಆಕ್ಷನ್ ಪ್ಲಾನ್ ಅಪ್ರೂವಲ್ ಆದ ತಕ್ಷಣ ಮಾಡಿಸ್ತೀವಿ.
ಅದೇ ಯಾವಾಗ ಆಗುತ್ತೆ ಸರ್, ಹೆಂಗೆ ಅಂತ? ಯಾಕೆಂದ್ರೆ ಒಂದಿನ ಎರಡು ದಿನದಿಂದ ಅಥವಾ ಒಂದ್ ವರ್ಷದಿಂದ ಇದ್ರೆ ಓಕೆ, ಈಗ ಮಾಡಿಸ್ತಾರೆ ಅನ್ಬೋದು. ಬಟ್ ವರ್ಷ ವರ್ಷದಿಂದನೇ ಇದೆಯಲ್ಲ ಇದು.
ಅದೇ 8-10 ಕಿಲೋಮೀಟರ್ ನೀವು ಹೇಳಿದ್ರಲ್ಲ, ಅದು PWD ರಸ್ತೆ ಬರುತ್ತೆ.
ಹೌದು.
ಗ್ರಾಮ ಪಂಚಾಯತಿ ಮಾಡ್ಸಕ್ ಬರಲ್ಲ. ನಮ್ದು ಗ್ರಾಮ ಠಾಣೆ ಒಳಗಿರೋ ರಸ್ತೆನ ನಾವು ನರೇಗಾ ಆಕ್ಷನ್ ಪ್ಲಾನ್ ತಗೊಂಡಿದ್ವಿ, ಅಪ್ರೂವಲ್ ತಕ್ಷಣ ಮಾಡಿ.
ಓಕೆ, ಈಗ ಇದು PWD ಇಲಾಖೆಗೆ ಬರೋದ್ರಿಂದ ನೀವು ಅಷ್ಟು ತಲೆ ಕೆಡ್ಸ್ಕೊಳ್ತಾ ಇಲ್ಲ ಅಂತನಾ?
ತಲೆ ಕೆಡಿಸ್ಕೊಳ್ಳೋ ಅಂತಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ.
ಹಾ, ಓಕೆ.
ಹಾ,
ಅಲ್ಲ, ನೀವೆಲ್ಲಾರೂನು ಈಗ PDO ಆಗಿ ಆಸ್ ಎ ನೀವು PWD ಇಲಾಖೆಗೆ ಗಮನಕ್ಕೆ ತಂದು ಅವ್ರ ಜೊತೆ ಸ್ವಲ್ಪ ಸಹಕರಿಸ್ಕೊಂಡ್ ಮಾಡ್ಬೇಕಲ್ವಾ?
ಅವ್ರ ಗಮನಕ್ಕೂ ತಂದಿದ್ದೀವಿ. ಮಾಡಿಸ್ತೀನಿ
ಹಾ, ಮಾಡಿದ್ ಬಟ್ ಮಾಡಿಸ್ತೀರಾ ಅಂತ ಈ ಭರವಸೆಗಳು ಮಾತಾಗ್ತಿದೆ ಹೊರತು ಅಧಿಕಾರಿಗಳಿಂದ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದು ಗ್ರಾಮಸ್ಥರ ಮಾತು.
ಮೇಡಮ್. ನಮ್ಮ ವ್ಯಾಪ್ತಿಲಿರುವಂತದ್ದು ನಾವು ಮಾಡಿಸ್ಬೋದು, ನಮ್ಮ ವ್ಯಾಪ್ತಿಗೆ ಮೀರಿದ್ ನಾವು ಎಲ್ಲಿ ಮಾಡ್ತೀವಿ?
ಖಂಡಿತ ಸರ್, ನಾವು PWD ಅಧಿಕಾರಿಗಳ ಹತ್ರ ಮಾತಾಡ್ತೀವಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.